I P L ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಬಾಗಿಲು. ಆರ್ ಸಿ ಬಿ ತಂಡ ಸತತ ಎರಡು ಮ್ಯಾಚ್ ಗೆದ್ದು ಮೂರನೇ ಮ್ಯಾಚ್ ಅದು ತವರು ಪ್ರೇಕ್ಷಕರ ಮುಂದೆ ಬೆಂಗಳೂರಿನಲ್ಲಿ ನಡೆದ ಪಂದ್ಯದಲ್ಲಿ ಸೋತಿದೆ. ಅದು ಗುಜರಾತ್ ಟೈಟನ್ಸ್ ವಿರುದ್ಧ ಸೋತು ಮತ್ತೆ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದೆ. ಈ ಪಂದ್ಯ ಏನು ರೋಚಕವಾಗಿರ್ಲಿಲ್ಲ ಅಂತೂ ಅದಕ್ಕಿಂತ ಆಚೆ ಆರ್ ಸಿ ಬಿ ಅವರು ಬಹಳ ನಿರಾಶಾದಾಯಕವಾಗಿ ಆಡಿದ್ದಾರೆ. ಈ ಬಗ್ಗೆ ಈ ಕಾರ್ಯಕ್ರಮದಲ್ಲಿ ಚರ್ಚೆ ನಡೆಸೋಣ. The Federal ನ ಕ್ರಿಕೆಟ್ ಎಕ್ಸ್ಪರ್ಟ್ ಆಗಿರುವಂತಹ ಅಪ್ರಮೇಯ ಅವರು ಅವರು ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಅಪ್ರಮೇಯ ಅವರೇ.
ಧನ್ಯವಾದಗಳು ಸುಕೇಶ್.
ಅಪ್ರಮೇಯ ಅವರೇ, ವಿಂಟೇಜ್ ಆರ್ ಸಿ ಬಿ ಅಂತೇಳಿ ಟ್ರೆಂಡ್ ಆಗ್ತಿದೆ ನಿನ್ನೆಯಿಂದ. ಆ ಗುಜರಾತ್ ಟೈಟನ್ಸ್ ಮುಂದೆ ಆರ್ ಸಿ ಬಿ ಸೋತ ನಲ್ಕ ಮತ್ತೆ ಆರ್ ಸಿ ಬಿ ತನ್ನ ಹಿಂದಿನ ಹಳೆಯ ಚಾಳಿಯನ್ನ ಮುಂದುವರಿಸಿದೆ ಅಂತ ಹೇಳ್ತಾ ಇದ್ದಾರೆ. ಏನಾಯ್ತು ಆರ್ ಸಿ ಬಿಗೆ ನಿನ್ನೆ? ಮತ್ತೆ ಎರಡು ಮ್ಯಾಚ್ ಚೆನ್ನಾಗಿ ಆಡಿ ಈ ಮ್ಯಾಚ್ ಅಲ್ಲಿ ಯಾಕೆ ಇಷ್ಟು ಆ, ಒಂದು ಕಳಪೆಯಾಗಿ ಆಡಿತ್ತು ಅನ್ನೋದನ್ನ ವಿಶ್ಲೇಷಿಸಬಹುದಾ ನೀವು?
ಆ ಏನಂದ್ರೆ ಸುಕೇಶ್ ಅವರೇ, ನಾವು ಮ್ಯಾಚ್ ನ ಹಿಂದಿನ ದಿನಾನು ನಾನು ಹೇಳಿದ್ದೆ, ನೀವು ಮಾತಾಡುವಾಗ ಪಿಚ್ ಬಗ್ಗೆ ಕೇಳಿದ್ರಿ, ನಾನು ಹೇಳಿದ್ದೆ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಏನಂದ್ರೆ ಚಿಕ್ಕ ಕ್ರೀಡಾಂಗಣ, ಇದು ಸಿಕ್ಸರ್ಗಳ ಸುರಿಮಳೆ ಆಗ್ಬೇಕು, ಆಮೇಲೆ ಇನ್ನೂರು ರನ್ ಹೊಡಿಲೇಬೇಕು ಅಂತ. ಸೊ ನೀವು ಸ್ಕೋರ್ ನೋಡಿದಾಗ ಆ ಗುಜರಾತ್ ಟೈಟನ್ಸ್ ಕ್ಯಾಪ್ಟನ್ ಅವರು ಶುಭ್ಮನ್ ಗಿಲ್ ಅವರು ಟಾಸ್ ಗೆದ್ದು ಅವರು ಆರ್ ಸಿ ಬಿನ ಫಸ್ಟ್ ಬ್ಯಾಟಿಂಗ್ ಕಳ್ಸಿದ್ರು. ಅದೇ ಏನಂದ್ರೆ ನಲ್ವತ್ತು ರನ್ ದಾಟೋಷ್ಟರಲ್ಲೇನೆ ನಾಲ್ಕು ವಿಕೆಟ್ ಹೊರಡೋದಾಗ ಸೊ ಆಗ ಒಂಥರ ಪ್ರೆಷರ್ ಸ್ಟಾರ್ಟ್ ಆಯ್ತು. ಅವಾಗಿಂದ ಅಲ್ಲೇ ಪವರ್ ಪ್ಲೇ ಅಲ್ಲೇ ಸ್ವಲ್ಪ ವಿಕೆಟ್ಸ್ ಬೇಗ ಹೋಗಿದ್ರಿಂದ ಸೊ ಅದರಿಂದ ಒತ್ತಡ ಜಾಸ್ತಿ ಆಗಿ ಈಗ ಕೊನೆಗೆ ಲಿಯಾನ್ ಲಿಯಾಮ್ ಲಿವಿಂಗ್ ಸ್ಟೋನ್ ಅವರಿಂದ ಸ್ವಲ್ಪ ಅವರು ಅರ್ಧಶತಕ ಹೊಡೆದಿದ್ರಿಂದ ನೂರ ಅರವತ್ತೊಂಬತ್ತು ಮಾಡಿದ್ರು. ಇಲ್ಲ ಅಂದ್ರೆ ಆ ಅಭಿಮಾನಿಗಳು ಇನ್ನೂ ನಿರಾಸೆ ಆಗ್ತಾ ಇತ್ತು. ಒಂದ್ ಹಂತದಲ್ಲಿ ಏನಂದ್ರೆ ಇವರು ನೂರ ಇಪ್ಪತ್ತು ನೂರ್ ಮೂವತ್ತಕ್ಕೆ ಏನಾದ್ರು ಆಲ್ ಔಟ್ ಆಗ್ತಾರ ಅನ್ನೋ ಭೀತಿ ಇತ್ತು. ಸೊ ಅದ್ರ ನೂರ ಅರವತ್ತೊಂಬತ್ತು ನೋಡಿದ್ರೆ ಅದು ಒಳ್ಳೆ ಸ್ಕೋರ್, ಇನ್ನೊಂದು ಇಪ್ಪತ್ತು ಮೂವತ್ತು ರನ್ ಇದ್ದಿದ್ರೆ ಒಳ್ಳೆ ಫೈಟ್ ಆಗ್ತಾ ಇತ್ತು. ಅದೇ ನಾನು ಮುಂಚೆ ಹೇಳ್ದಂಗೆ ಇನ್ನೂರು ಮಾಡಿದ್ರೆ ಒಂದು ಕ್ಲೋಸ್ ಮ್ಯಾಚ್ ಆಗೋದು, ಇದು ತುಂಬಾ ಸುಲಭವಾಗಿ ಗುಜರಾತ್ ಅವ್ರು ಗೆದ್ರು. ಸೊ ಅವಾಗ ಏನಂದ್ರೆ ನಲ್ವತ್ತು ದಾಟದ ಮೇಲೆ ನಾಲ್ಕು ವಿಕೆಟ್ ಬಿದ್ದಾಗ ಅದು ಟ್ವಿಟರ್ ಅಂದ್ರೆ ಎಕ್ಸ್ ಅಂತ ಇದೆಯಲ್ಲ ಈಗ ಟ್ವಿಟರ್, ಮುಂಚೆ ಟ್ವಿಟರ್ ಅಂತ ಇದೆ, ಅಲ್ಲಿ ನೀವು ಹೇಳ್ದಾಗೆ ವಿಂಟೇಜ್ ಆರ್ ಸಿ ಬಿ ಅಂತ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ನೀವು ಮುಂಚೆಯಿಂದಾನು ನೋಡಿರ್ಬೋದು, ಯಾಕಂದ್ರೆ ಆರ್ ಸಿ ಬಿ ಕಳಪೆ ಪ್ರದರ್ಶನ ಮಾಡಿದಾಗೆಲ್ಲ ಅಭಿಮಾನಿಗಳಂದ್ರೆ ಅವ್ರು ಎಷ್ಟೇ ಲಾಯಲ್ ಇದ್ರೂನು ಅದು ಟ್ರೋಲಿಂಗ್ ನಡೀತಾ ಇರುತ್ತೆ. ಅದು ಆರ್ ಸಿ ಬಿದವ್ರಾಗಿರ್ಬೋದು, ಇಲ್ಲ ಬೇರೆ ಅಪೋಸಿಷನ್ ಟೀಮ್ ಫ್ಯಾನ್ಸ್ ಅವ್ರು ಇರ್ಬೋದು. ಸೊ ಅದೇ ತರಾನು ನಿನ್ನೆ ರಾತ್ರಿ ಅದೇ ತರ ನಡೀತಾ ಇತ್ತು. ಏನಂದ್ರೆ ಇದಕ್ಕೆ ಕಾರಣ ಏನ್ ಹೇಳ್ಬೋದಂದ್ರೆ ಬ್ಯಾಟಿಂಗ್ ಸ್ವಲ್ಪ let down ಆಯ್ತು ಅಂತ. ಬ್ಯಾಟಿಂಗ್ ಸ್ವಲ್ಪ ಅದೇ ಹೇಳ್ದಾಗೆ ಇನ್ನೂರು ದಾಟಿದ್ರೆ ತುಂಬಾ ಒಳ್ಳೆ ಸ್ಕೋರ್ ಇತ್ತು, ಅದು ಚೇಸಿಂಗ್ ಅಲ್ಲಿ ಅವಾಗ ಕಟ್ಟಿ ಹಾಕ್ಬೋದಾಗಿತ್ತು ಗುಜರಾತ್ ಅವ್ರನ್ನ. ಆಮೇಲೆ ವಿಂಟೇಜ್ ಆರ್ ಸಿ ಬಿ ಅಂತ ಯಾಕೆ ಟ್ರೆಂಡ್ ಆಯ್ತು ಅಂದ್ರೆ ಅದೇ ಇದೇ ತರ, ಯಾಕಂದ್ರೆ ಯಾವಾಗೂ ಭರವಸೆ ಮೂಡಿಸ್ತಾರೆ ಆರ್ ಸಿ ಬಿ ಅಭಿಮಾನಿಗಳು ಯಾವಾಗೂ ಈ ಅಭಿಮಾನಿಗಳಿಗೆ. ಈಗ ಮೊದ್ಲೇ ಎರಡು ಪಂದ್ಯ ಗೆದ್ರು, ಈಗ ತವರ ತವರೂರಿನಲ್ಲಿ ಮೊದಲನೇ ಪಂದ್ಯ ಇತ್ತು, ತುಂಬಾ ಹೋಪ್ಸ್ ಇಟ್ಕೊಂಡ್ ಬಂದಿದ್ರು ಫ್ಯಾನ್ಸ್, ನೀವು ನೋಡ್ಬೋದು ಫುಲ್ ಹೌಸ್ ಇತ್ತು. ಸೊ ಈಗ ಹ್ಯಾಟ್ರಿಕ್ ಗೆಲುವು ಸಾಧಿಸ್ಬೋದು ಅಂತ. ಆದ್ರೆ ಈ ಬ್ಯಾಟಿಂಗ್ ಇಂದ ಸ್ವಲ್ಪ let down ಆಯ್ತು. ಆಮೇಲೆ ನೀವು ನೋಡಿರ್ಬೋದು ರಜತ್ ಪತ್ತಿದಾರ್ ಅವರು ಮ್ಯಾಚ್ ಆದ್ಮೇಲೆ ಅವರು ಕೇಳಿದಾಗ ಪ್ರೆಸೆಂಟೇಶನ್ ಸೆರೆಮನಿಯಲ್ಲಿ ನಾವು ನೂರ ತೊಂಬತ್ತು ಏಮ್ ಮಾಡ್ತಾ ಇದ್ವಿ. ಸೊ ಅದಾಗ್ಲಿಲ್ಲ ಸ್ವಲ್ಪ ಅರ್ಲಿ ವಿಕೆಟ್ಸ್ ಹೋದಾಗಿಂದ. ಆಮೇಲೆ ಮತ್ತೊಂದು ಇನ್ನೊಂದು ಹೇಳ್ಬೇಕಂದ್ರೆ ನಾವು ನೀವು ನೋಡಿರ್ಬೋದು ನಿನ್ನೆ ಮ್ಯಾಚ್ ಅಲ್ಲಿ ಮೊಹಮ್ಮದ್ ಸಿರಾಜ್ ಅವರು, ಅವ್ರ former R C B bowler, ಅವ್ರು ತುಂಬಾ ಚಾರ್ಜ್ಡ್ ಅಪ್ ಆಗಿದ್ರು. ಏನೋ ಎಕ್ಸ್ಟ್ರಾ ಮೋಟಿವೇಶನ್ ತರ ಇತ್ತು. ಮೇ ಬಿ ಅವ್ರಿಗೆ ಒಂದು ಲಾಯಲ್ಟಿ ಇತ್ತು ಆರ್ ಸಿ ಬಿ ಜೊತೆ. ಈಗ ಗುಜರಾತ್ಗೆ ಪರ ಆಡ್ತಾ ಇದ್ದಾರೆ ಅವರು. ಸೊ ಅವರು ಒಂದು ಫೈರ್ಡ್ ಅಪ್ ಆಗಿ ಬೌಲಿಂಗ್ ಮಾಡಿದ್ರು. ಅವರಿಂದಾನು ಸ್ವಲ್ಪ ಆರ್ ಸಿ ಬಿ ಮ್ಯಾಚ್ ಹೋಗೋ ಕಾರಣನು ಫಾರ್ಮರ್ ಆರ್ ಸಿ ಬಿ, ಅದು ಒಂದು ಚರ್ಚೆ ನಡೀತಾ ಇದೆ. ಈ ಆರ್ ಸಿ ಬಿ ಅವರು ಯಾರ್ಯಾರನ್ನ ಬಿಟ್ಟು ಬಿಡ್ತಾರೋ ಅವರೆಲ್ಲ ಆರ್ ಸಿ ಬಿ ಟೀಮ್ ಮೇಲೆ ಚೆನ್ನಾಗಿ ಉತ್ತಮ ಪ್ರದರ್ಶನ ಕೊಡ್ತಾರೆ ಅಂತ. ಸೊ ಅದು ಅದು ಒಂದು ಚರ್ಚೆ ಇತ್ತು. ಸೊ ಅದು ಏನ್ ಮಾಡಕ್ಕಾಗಲ್ಲ, ಒಂದು ಆಫ್ಟರ್ ಆಲ್ ಒಂದ್ ಗೇಮ್, ಇನ್ನೂ ಅರ್ಲಿ ಡೇಸ್ ಇದು. I P L ಎರಡ್ ಸಾವಿರದ ಇಪ್ಪತ್ತೈದು ಇನ್ನು ಮೂರೇ ಮ್ಯಾಚ್ ಆಡಿರೋದು ಆರ್ ಸಿ ಬಿ ಅವರು, ಇನ್ನೂ ಹನ್ನೊಂದು ಮ್ಯಾಚ್ ಇದೆ. ಸೊ ನಾವು ಕಾದ್ ನೋಡೋಣ ಈಗ ಹೆಂಗೆ ಬೌನ್ಸ್ ಬ್ಯಾಕ್ ಆಗ್ತಾರೆ, ಅದು ಇಂಪಾರ್ಟೆಂಟ್.
ಸಾಮಾನ್ಯವಾಗಿ I P L ಅಲ್ಲಿ ಹೋಮ್ ಗ್ರೌಂಡ್ ಅಡ್ವಾಂಟೇಜ್ ಅನ್ನು ಯಾರು ತಗೊಂಡ್ರು? ಯೂಶಲಿ ಹಿಂದೆ ಮುಂಬೈ ಇಂಡಿಯನ್ಸ್ ಚೆನ್ನಾಗಿ ತಗೋತಿತ್ತು, ಚೆನ್ನೈ ಸೂಪರ್ ಕಿಂಗ್ಸ್ ಕೂಡ ತುಂಬಾ ಚೆನ್ನಾಗಿ ತಗೋತಿತ್ತು. ಹೋಮ್ ಗ್ರೌಂಡ್ ಅಡ್ವಾಂಟೇಜ್ ಅನ್ನೋದು ಆ ಟೀಮ್ಗೆ ಕಪ್ ಗೆಲ್ಲಕ್ಕೆ, ಅಂದ್ರೆ ಅವರು ಮುಂದಿನ ಪ್ಲೇ ಆಫ್ ಅಂತ ಹೋಗಕ್ಕೆ ಬಹಳ ಅನುಕೂಲಕರ ಪರಿಸ್ಥಿತಿ ಅಂತ ತಂದ್ಕೊಡುತ್ತೆ. ಬೆಂಗಳೂರು ಅಂದ್ರೆ ಆರ್ ಸಿ ಬಿ ಟೀಮ್ ಯಾಕೆ ಹೋಮ್ ಗ್ರೌಂಡ್ ಬೆನಿಫಿಟ್ ಅಂತ ಬಹಳ ವರ್ಷಗಳಿಂದಲೂ ಹಂಗೆ ಬ್ಯಾಟಿಂಗ್ ಮಾಡ್ತಾರೆ, ಸಿಕ್ಸರ್ ಸಿಡಿಸ್ತಾರೆ, ಗ್ರೌಂಡ್ ಗಿಂತ ಆಚೆ ಬೇಕಾದ್ರೆ ಚೆಂಡ ಹಾಕಿ ಸಿಕ್ಸರ್ ಹೊಡಿಸ್ತಾರೆ R C B batsman. Chris Gayle time ಇಂದ ನೋಡಿದ್ರು. ಈಗ ಆರ್ ಸಿ ಬಿಗೆ ಯಾಕೆ ಹೋಮ್ ಗ್ರೌಂಡ್ ಅಡ್ವಾಂಟೇಜ್ ಅಂತ ತಗೊಳಕ್ಕೆ ಆಗ್ತಾ ಇಲ್ಲ? ಏನು ಅದರ ಮೂಲ ಕಾರಣ? ಯಾಕೆ ಪ್ರಿಪರೇಷನ್ ಕೊರತೆನಾ ಅಥವಾ ಇವರಿಗೆ ಆ ಕಾನ್ಫಿಡೆನ್ಸ್ ಕೊರತೆನಾ? ಇಷ್ಟು ಅಭಿಮಾನಿಗಳ ಸಪೋರ್ಟ್ ಇದೆ, ಇಷ್ಟು ಅಭಿಮಾನಿಗಳ ಸಪೋರ್ಟ್ ಬೇರೆ ಎಲ್ಲಿಗೂ ಯಾರಿಗೂ ಸಿಗಲ್ಲ. ಯಾಕೆ ಆ ಕೊರತೆ ಆಗ್ತಿದೆ? ನಿನ್ನೆ ಮತ್ತೆ ರಿಫ್ಲೆಕ್ಟ್ ಆಯ್ತು ಅವರ ಆ ಒಂದು ಆ ವೈಫಲ್ಯ ನಿನ್ನೆ ರಿಫ್ಲೆಕ್ಟ್ ಆಯ್ತು. ಯಾಕೆ ಆಗ್ತಾ ಇದೆ ಈ ರೀತಿ?
ಈಗ ನೀವು ಹೋಮ್ ಅಡ್ವಾಂಟೇಜ್ ಬಗ್ಗೆ ಹೇಳಿದ್ರಿ ಅಂದ್ರೆ ಈ ಸರಿ ಏನಾಗಿದೆ ಅಂದ್ರೆ I P L ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಹೊಸ ಟ್ರೆಂಡ್ ಶುರು ಆಗಿದೆ. ಅಂದ್ರೆ ಹೋಮ್ ಟೀಮ್ ಅವರೇ ಸ್ವಲ್ಪ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ ಕ್ಯೂರೇಟರ್ಗೆ. ಯಾಕಂದ್ರೆ ನಾವು ಕೋಲ್ಕತ್ತಾ ಈಡನ್ ಗಾರ್ಡನ್ಸ್ ಅಲ್ಲಿ ನೋಡ್ಬೋದು, ಕ್ಯೂರೇಟರ್ ಜೊತೆ ಸ್ವಲ್ಪ ಅಜಿಂಕ್ಯ ರಹಾನೆ ಕ್ಯಾಪ್ಟನ್ ಅವ್ರಿಗೆ ಯಾವ ತರ ಪಿಚ್ ಬೇಕೋ ಅದು ಕ್ಯೂರೇಟರ್ ಅವರು ಅವ್ರ ಸಹಮತ ಒಪ್ಪಿಗೆ ಕೊಡ್ಲಿಲ್ಲ ಅವ್ರು. ಅಂದ್ರೆ ಅವ್ರ ತರನೇ ಬೇರೆ ತರ ಪಿಚ್, ಅವರು ಸ್ವಲ್ಪ ಬೇಸರ ವ್ಯಕ್ತಪಡಿಸಿದ್ರು. ಅದೇ ರೀತಿ ಈ Chennai Super Kings coach Stephen Fleming ಅವರು ನಮ್ಗೆ ಈ ಪಿಚ್ ರೀಡ್ ಮಾಡಕ್ಕೆ ಆಗ್ತಾ ಇಲ್ಲ, ಹಳೆ ಚಪಾಕ್ ಪಿಚ್ ತರ ಇಲ್ಲ, ಬೇರೆ ತರ ಇದೆ ಅಂದ್ರು. ಆಮೇಲೆ ಮೊನ್ನೆ ಆ Lucknow Super Giants mentor Zaheer Khan ಅವರು ಬೇಸರ ವ್ಯಕ್ತಪಡಿಸಿದ್ರು ಪಂಜಾಬ್ ಮೇಲೆ ಆಡಿದಾಗ, ಈ ಪಿಚ್ಚು ಪಂಜಾಬ್ಗೆ ಮಾಡಿರೋ ತರ ಇತ್ತು, ನಮ್ಮ ಹೋಮ್ ಗ್ರೌಂಡ್ ತರ ಇರ್ಲಿಲ್ಲ ಅಂತಾನೆ ಹೇಳಿದ್ರು. ಸೊ ಆದ್ರೆ ಆರ್ ಸಿ ಬಿ ಅವರು ಆತರ ಏನು ನಿನ್ನೆ ಮ್ಯಾಚ್ ಅಲ್ಲಿ ಹೇಳಲಿಲ್ಲ. ಅಂದ್ರೆ ಅಡ್ವಾಂಟೇಜೇ ಇದೆ. ಏನಂದ್ರೆ ಅದೇ ನಾನು ಹೇಳ್ದಾಗೆ ಮುಂಚೆ, ಇದು ಯಾವತ್ತಿದ್ರು ಒಂದು ಬ್ಯಾಟಿಂಗ್ ಪಿಚ್, ಬ್ಯಾಟಿಂಗ್ ಪಿಚ್ ಇದ್ರೂ ಸ್ವಲ್ಪ ಇನಿಷಿಯಲಿ ಸ್ವಲ್ಪ ಸ್ಟಾ ಸ್ಟಾಪ್ ಆಗ್ತಾ ಇತ್ತು ಬಾಲ್. ಅಂದ್ರೂ ಈಗ ನೋಡಿರ್ಬೋದು ಲಿವಿಂಗ್ ಸ್ಟೋನ್ ಅವರ ಹೊಡೆದಿದ್ದ ಸಿಕ್ಸರ್ಗಳು ನೋಡಿದ್ರೆ, ಆಮೇಲೆ ಬಟ್ಲರ್ ಅವರು, ಸೊ ಬಟ್ಲರ್ ಅವರು ಉತ್ತಮ ಅದ್ಭುತವಾಗಿ ಆಡಿದ್ರು. ಅವರಿಂದಾನೇ ವಿಜಯ ಬೇಗ ಬಂತು ಅವ್ರಿಗೆ. ಅಂದ್ರೆ ಇನ್ನು ಹದಿನೆಂಟನೇ ಓವರ್ ಅಲ್ಲೇ ಅವರು ಗೆದ್ಬಿಟ್ರು, ಹದಿನೇಳು ಪಾಯಿಂಟ್ ಐದು ಓವರ್ ಅಲ್ಲಿ. ಸೊ ಆಗ ನೋಡಿದ್ರೆ ನೀವು ಯಾವಾಗೂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಡುವಾಗ ನೀವು ಒಳ್ಳೆ ಒಂದು ಮೊತ್ತ, ಈಗ ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ ಇನ್ನೂರು, ಇನ್ನೂರ ಇಪ್ಪತ್ತು, ಮೂವತ್ತು ಹೊಡೆದ್ರೆ ಅದೇ ತರ ಬೌಲರ್ಸ್ ಡಿಫೆಂಡ್ ಮಾಡಕ್ಕೆ ಸ್ವಲ್ಪ ಚಾನ್ಸಸ್ ಜಾಸ್ತಿ ಇರ್ತವೆ.
ಹೌದು.
ಈ ಸಲ ಆರ್ ಸಿ ಬಿ ಅವ್ರ ಬೌಲಿಂಗ್ ಅಟ್ಯಾಕು ಚೆನ್ನಾಗಿದೆ. ಜೋಶ್ ಜೋಶ್ ಹೇಜಲ್ವುಡ್ ಅವ್ರು ಇದ್ದಾರೆ, ಯಶ್ ದಯಾಲ್ ಅವ್ರು ಇದ್ದಾರೆ, ಆಮೇಲೆ ಭುವನೇಶ್ವರ್ ಕುಮಾರ್, ಮೂರು ಫ್ರಂಟ್ ಲೈನ್ ಒಳ್ಳೆ ಪೇಸ್ ಬೌಲರ್ಸ್ ಇದ್ದಾರೆ. ಮೇ ಬಿ ಸ್ವಲ್ಪ ರಸಿಕ್ ಸಲಾಮ್ ಅವರು ತುಂಬಾ ಹೊಡ್ತಾ ತಿಂದ್ರು. ಆಮೇಲೆ ಕೃಣಾಲ್ ಪಾಂಡ್ಯ ಅವರು ಕೂಡ, ಕೃಣಾಲ್ ಪಾಂಡ್ಯ ಅವರು ಒಳ್ಳೆ ಉತ್ತಮ ಸ್ಪಿನ್ ಬೌಲರ್. ಏನಂದ್ರೆ ಹೋಮ್ ಅಡ್ವಾಂಟೇಜ್ ಹೇಗೆ ತಗೋಬೇಕು ಅಂದ್ರೆ ಈಗ ಅದೇ ಫಸ್ಟ್ ಬ್ಯಾಟಿಂಗ್ ಇಲ್ಲಾಂದ್ರೆ ಮೇ ಬಿ ಟಾಸ್ ಗೆದ್ದು ಈಗ ಎಲ್ಲಾರು ಟ್ರೆಂಡ್ ಏನಂದ್ರೆ ಚೇಸಿಂಗ್ ಮಾಡಕ್ಕೆ ಇಷ್ಟಪಡ್ತಾರೆ. ಮೇ ಬಿ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಆರ್ ಸಿ ಬಿ ಅವ್ರು ಏನಾದ್ರು ಲಕ್ ಟರ್ನ್ ಆಗಿ ಟಾಸ್ ಗೆದ್ರೆ ಅವರು ಡೆಫಿನೆಟ್ಲಿ ಚೇಸೇ ಮಾಡ್ತಾರೆ. ಸೊ ಅವಾಗ ಅಪೋಸಿಷನ್ ನ ನೂರ ಎಂಬತ್ತು ನೂರ ತೊಂಬತ್ತಕ್ಕೆ ಕಟ್ಟಿ ಹಾಕಿ ಚೇಸ್ ಮಾಡೋದ್ರಲ್ಲೂ ಈಸಿ ಆಗಿರುತ್ತೆ. ಯಾಕಂದ್ರೆ ಬ್ಯಾಟಿಂಗ್ ಬ್ಯಾಟಿಂಗ್ ಸ್ವಲ್ಪ ಡೆಪ್ತ್ ಚೆನ್ನಾಗಿದೆ R C B batting depth. So ಅದರಿಂದ ಹೋಮ್ ಅಡ್ವಾಂಟೇಜ್ ಇದೇನು ಕೊರತೆ ಏನಿಲ್ಲ. ಸೊ ಅದೇ ಒಂದೊಂದು ಮ್ಯಾಚ್ ಅಲ್ಲಿ ಈಗ ಆಗುತ್ತೆ. ಈಗ ಹೇಳ್ದಲ್ಲ, ಅರ್ಲಿ ವಿಕೆಟ್ಸ್ ಹೋಗಿದ್ರಿಂದ ಸ್ವಲ್ಪ ಸೆಟ್ ಬ್ಯಾಕ್ ಆಯ್ತು ಆರ್ ಸಿ ಬಿಗೆ. ನೆಕ್ಸ್ಟ್ ಮ್ಯಾಚ್ ನೋಡೋಣ. ನೆಕ್ಸ್ಟ್ ಹೋಮ್ ಗೇಮು ಡೆಲ್ಲಿ ವಿರುದ್ಧ ಇದೆ, ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರದ್ದು ಉತ್ತಮ ತಂಡನೇ, ಅದು ಏಪ್ರಿಲ್ ಹತ್ತನೇ ತಾರೀಕು. ಸೊ ಅದಕ್ಕೆ ಮುಂಚೆ ಅವೇ ಇದು ಆ ಮ್ಯಾಚ್ಗೆ ಎಲ್ಲಿ ಹೇಗೆ ಬೌನ್ಸ್ ಬ್ಯಾಕ್ ಆಗ್ತಾರೆ ಅಂತ ನೋಡ್ಬೇಕು.
ನಿನ್ನೆ ಮ್ಯಾಚ್ ಅಲ್ಲಿ ಬ್ಯಾಟ್ಸ್ಮನ್ ಫೇಲ್ಯೂರ್ ಹೌದು, ಬಟ್ ಸ್ಟಿಲ್ ಸಿರಾಜ್ ಅಂತ ಬೌಲರ್ ಆರ್ ಸಿ ಬಿ ಅಲ್ಲಿ ಇದ್ದವರು, ಅವರಿಗೆ ಸಿರಾಜ್ಗೆ ಪ್ರಿಪರೇಷನ್ ಅವರು ಮಾಡಿಲ್ಲ ಅಂದ್ರೆ ಅದು ಆಕ್ಚುಲಿ ಇಲ್ಲಿನ ಮ್ಯಾನೇಜ್ಮೆಂಟ್ ಕೊರತೆ ಅಂತ ಅನ್ಸಲ್ಲ. ಆಕ್ಚುಲಿ ಸಿರಾಜಿನ ಬೌಲಿಂಗ್ ಬಗ್ಗೆ ಎಕ್ಸಾಕ್ಟ್ಲಿ ಇವರಿಗೆ ಗೊತ್ತಿದೆ, ಆರ್ ಸಿ ಬಿ ನವರು ಹೆಂಗ್ ಬೌಲ್ ಮಾಡ್ತಾರೆ, ಯಾವ್ದನ್ನ ಯೂಸ್ ಮಾಡ್ಕತ್ತೆ, ಯಾವ ಕಂಡೀಷನ್ ಯೂಸ್ ಮಾಡ್ಕತ್ತಾರೆ ಎಲ್ಲ ಗೊತ್ತಿತ್ತು. ಬಟ್ ಸ್ಟಿಲ್ ಸಿರಾಜಿಗೆ ವಿಕೆಟ್ ಬಿಟ್ಟು ಕೊಟ್ಟಿದ್ದು ಅಂದ್ರೆ ಇಲ್ಲಿ ಏನ್ ತಪ್ಪಾಗಿ ಏನ್ ತಪ್ಪಾಗಿದೆ ಅಂತ ಕಾಣ್ತಾ ಇದೆ ನಿಮ್ಗೆ?
ಆ, ಏನಂದ್ರೆ ಸುಖೇಶ್ ಅವರೇ, ನಾವು ಎಲ್ಲ ಅಂದ್ರೆ ಪ್ರತಿ ಮ್ಯಾಚಿಗೆ ಮುಂಚೆನು ಪ್ರತಿಯೊಬ್ಬ ಪ್ಲೇಯರು ಅನಾಲಿಸಿಸ್ ಮಾಡಿರ್ತಾರೆ. ಅಂದ್ರೆ ಸಿರಾಜ್ ಬಗ್ಗೆ ಆರ್ ಸಿ ಬಿ ಬ್ಯಾಟರ್ಗಳಿಗೂ ಗೊತ್ತು, ಆಮೇಲೆ ಸಿರಾಜ್ಗೂ ಗೊತ್ತಲ್ವಾ ಹೇಗೆ ಅವ್ರ ಆರ್ ಸಿ ಬಿ ಬ್ಯಾಟರ್ಸ್ ಹೆಂಗ್ ಆಡ್ತಾರೆ ಅಂತ. ಕೊಹ್ಲಿ ಅವ್ರ ಜೊತೆ ಎಷ್ಟೋ ಸರಿ ಇಂಡಿಯನ್ ಟೀಮಲ್ಲಿ ಆಡಿದ್ದಾರೆ ಅವರು. ಸೊ ಇಬ್ಬರದು ಅಂದ್ರೆ ಸ್ಟ್ರೆಂತ್ಸ್ ವೀಕ್ನೆಸಸ್ ಇಬ್ಬರಿಗೂ ಎರಡೂ ಕಡೆ ಗೊತ್ತಿರುತ್ತೆ. ಅಂದ್ರೆ ಸಿರಾಜ್ ಅವ್ರಿಗೂ ಗೊತ್ತು ಕೊಹ್ಲಿ ಅವ್ರು ಯಾವ ಶಾಟ್ ಆಡ್ತಾರೆ, ಯಾವ ತರ ಬೌಲಿಂಗ್ ಮಾಡ್ಬೇಕು, ಅವ್ರು ತುಂಬಾ ಸಲ ನೆಟ್ಸ್ ಅಲ್ಲೂ ಬೌಲಿಂಗ್ ಮಾಡಿರ್ತಾರೆ. ಸೊ ಆತರ ಎರಡೂ ಕಡೆ ಪ್ರಿಪರೇಷನ್ಸ್ ಆಗಿರುತ್ತೆ. ಏನಂದ್ರೆ ಈಗ ಟಿ ಟ್ವೆಂಟಿ ಗೇಮ್ ಏನಂದ್ರೆ ಎಲ್ಲಾ ಬಾಲು ಒಂಥರ ಈವೆಂಟ್ ಅಂತಾರೆ. ಪ್ರತಿ every ball is an event ಅಂತ. ನಾವು ಡಾಟ್ ಬಾಲ್ ಆಡಕ್ಕೆ ಡಿಫೆನ್ಸ್ ಮೈಂಡ್ ಸೆಟ್ ಇಟ್ಕೊಂಡೇ ಬರಲ್ಲ, ಸೊ ಅಟ್ಯಾಕಿಂಗ್ ಮೈಂಡ್ ಸೆಟ್ ಅಲ್ಲೇ ಇರುತ್ತೆ. ಸೊ ಆಗ ಸಿರಾಜ್ ಅವ್ರ ಮೇ ಬಿ ಅವ್ರನ್ನ ಏನಂದ್ರೆ ಈಗ ಹೊಸ ಟೀಮ್ ಆಡಿದೆ ಅಲ್ಲ, ಸೊ ಇವ್ರಿಗೂ ಏನೋ ಸ್ವಲ್ಪ ಬ್ಯಾಟರ್ಗಳೇ ಇತ್ತು, ಅವ್ರನ್ನ ಅಪ್ಸೆಟ್ ಮಾಡೋಣ ಬೇಗ ಅಂತ ಅಟ್ಯಾಕಿಂಗ್ ಶಾಟ್ಸ್ ಆಡಕ್ಕೆ ಹೋಗಿ ಆ ಅದು ವಿಕೆಟ್ ಕೈ ಚೆಲ್ಲೋ ಸಾಧ್ಯತೆಗಳು ಇರ್ತವೆ ಆ ಟೈಮಲ್ಲಿ. ಸೊ ಇದು may be one off game, so ಅದೇ ತರ ಅನ್ಕೊಬೇಕು ನಾವು ಅಷ್ಟೇ. ಯಾಕಂದ್ರೆ ಪ್ರಿಪ್ರೇಷನ್ಸ್ ಖಂಡಿತವಾಗೂ ಮಾಡಿರ್ತಾರೆ. ಸೊ ಒಂದೊಂದ್ಸಲಿ ಪ್ರಿಪ್ರೇಷನ್ ಮಾಡಿದ್ರು ಆ ಮ್ಯಾಚ್ ಸಿಚುವೇಶನ್ ಅಲ್ಲಿ ನೆಟ್ಸ್ ಅಲ್ಲಿ ಆಡೋದೇ ಬೇರೆ, ಮ್ಯಾಚ್ ಸಿಚುವೇಶನ್ ಅಲ್ಲಿ ಆಡೋದೇ ಬೇರೆ. ಮ್ಯಾಚ್ ಅಲ್ಲಿ ಒಂದೊಂದ್ಸಲಿ ಕ್ಲಿಕ್ ಆಗಲ್ಲ. ಮೇ ಬಿ ನೆಕ್ಸ್ಟ್ ಟೈಮ್ ಆಡೋವಾಗ ಆ, ಇನ್ನೂ ಬೆಟರ್ ಪ್ರಿಪೇರ್ಡ್ ಆಗಿರ್ತಾರೆ. ಮೇ ಬಿ ನೆಕ್ಸ್ಟ್ ಟೈಮ್ ಆಡೋವಾಗ ಅಂದ್ರೆ ಅಹಮದಾಬಾದ್ಗೆ ಹೋಗಿ ಆಡೋ ಗುಜರಾತ್ ಟೈಟನ್ಸ್ ಮೇಲೆ ರಿವೆಂಜ್ಗೋಸ್ಕರ ಕಾಯ್ತಾ ಇರ್ತಾರೆ ಆರ್ ಸಿ ಬಿ ಅವರು. ಅವತ್ತು ಮೇ ಬಿ ನೋಡೋಣ ಸಿರಾಜ್ಗೆ ಹೇಗೆ ಆ, ಹೇಗೆ ಡೀಲ್ ಮಾಡ್ತಾರೆ, ಅವ್ರಿಗೆ ಎಷ್ಟು ಸಿಕ್ಸರ್ಗಳು ಹೊಡಿತಾರೆ, ಇಲ್ಲ ಅವ್ರಿಗೆ ವಿಕೆಟ್ ಒಪ್ಪಿಸ್ದೇನೂ ಇರ್ಬೋದು.
ನಿನ್ನೆ ಆರ್ ಸಿ ಬಿ ಮ್ಯಾಚ್ ನೋಡಿದ್ರಿ. ನೆಕ್ಸ್ಟ್ ಈಗ ಮುಂದಿನ ಮ್ಯಾಚ್ ಅಲ್ಲಿ ಆರ್ ಸಿ ಬಿ ಯಾವ ರೀತಿ ತಯಾರಾಗ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆ? ತಯಾರಾಗ್ಬೇಕು ಅಥವಾ ತಯಾರಾಗ್ಬೋದು ಅಂತ?
ಏನಿಲ್ಲ, ಸ್ವಲ್ಪ ಅಂದ್ರೆ ತಯಾರಿ ಅವ್ರಿಗೆ ಎಲ್ಲ ಅಂದ್ರೆ ಸೇಮ್ ಪ್ರೋಸೆಸ್ ಫಾಲೋ ಮಾಡ್ತಾರೆ, ಅದೇ ತರ ಪ್ರೋಸೆಸ್. ಇದು ಒನ್ ಆಫ್ ಗೇಮ್ ಅಂತಾರೆ ಈಗೆಲ್ಲ ಪ್ರತಿಯೊಬ್ರು ಕ್ರಿಕೆಟರ್. ಯಾಕಂದ್ರೆ winning and losing part and parcel of any cricketers life. So ಅವರು ಮುಂದೆ ಹೋಗ್ತಾ ಇರ್ತಾರೆ. ಅಂದ್ರೆ ಅಂದ್ರೆ ಅಭಿಮಾನಿಗಳಿಗೆ ಸ್ವಲ್ಪ ಬೇಸರ ಜಾಸ್ತಿ ಇರುತ್ತೆ. ಆದ್ರೆ ಕ್ರಿಕೆಟರ್ಸ್ ಏನಂದ್ರೆ ಈಗ ಹದ್ನಾಲ್ಕು ಪಂದ್ಯಗಳು ಇರೋದ್ರಿಂದ ಅವ್ರು ಆಮೇಲೆ ಟೈಮು ತುಂಬಾ ಕಮ್ಮಿ ಇರುತ್ತೆ ಪ್ರಿಪೇರ್ ಆಗಕ್ಕೆ ನೆಕ್ಸ್ಟ್ ಮ್ಯಾಚ್. ಯಾಕಂದ್ರೆ ಶೆಡ್ಯೂಲ್ ಆ ತರ ಇದೆ. ಈಗ ಬೆಂಗಳೂರಲ್ಲಿ ಆಡ್ತಾರೆ ಕೆಲವು, ಆಮೇಲೆ ಸ್ವಲ್ಪ ದಿನ ಬೇರೆ ಕಡೆ ಹೋಗ್ಬೇಕು, ತಿರ್ಗಾ ಬೆಂಗಳೂರಿಗೆ ಬರ್ಬೇಕು, ಆ ತರ ಎವ್ರಿ ಮ್ಯಾಚ್ಗೆ ಪ್ರಿಪ್ರೇಷನ್ಸ್ ಅದೇ ತರ ಇರುತ್ತೆ. ಈಗ ಬೌನ್ಸ್ ಬ್ಯಾಕ್ ಆಗಕ್ಕೆ ಕಾಯ್ತಾ ಇರ್ತಾರೆ. ಅಂದ್ರೆ ಕೀ ಬ್ಯಾಟರ್ಸ್ ಈಗ ಸಾಲ್ಟ್ ಅವರು ಒಳ್ಳೆ ಫಾರ್ಮ್ ಅಲ್ಲಿ ಇದೆ, ಸಾಲ್ಟು ಕೊಹ್ಲಿ. ಆಮೇಲೆ ಅದೇ ಒಳ್ಳೆ ಈಗೆಲ್ಲ ಅಂದ್ರೆ ಒಂದು ಟೆಂಪ್ಲೇಟ್ ಅಂತಾರಲ್ಲ, ಟಿ ಟ್ವೆಂಟಿ ಟೆಂಪ್ಲೇಟ್, ಈ ಸಲ ಇನ್ನೂರಂತೂ ಮಿನಿಮಮ್ ಸ್ಕೋರ್ ಮಾಡ್ಲೇಬೇಕು. ಸೊ ಈಗ ಆರ್ ಸಿ ಬಿ ಅವರು ಅದೇ ಹುಡುಕಾಟದಲ್ಲಿ ಇರ್ತಾರೆ, ಅಂದ್ರೆ ಇನ್ನೂರು ರನ್ ಹೊಡೆಯೋದು, ಇನ್ನೂರು ಇನ್ನೂರ ಮೂವತ್ತು, ಸೊ ಆ ತರ. ಅದ್ರ ಮೇಲೆ ಆಮೇಲೆ ಬೌಲಿಂಗ್ ಯೂನಿಟ್ ಚೆನ್ನಾಗಿದೆ. ಸೊ ಅದನ್ನ ಡಿಫೆಂಡ್ ಮಾಡಕ್ಕೆ ಒಳ್ಳೆ ಮೊತ್ತ ಕಲೆ ಹಾಕಿದ್ರೆ ಡಿಫೆಂಡಿಂಗ್ ಚೆನ್ನಾಗಿರುತ್ತೆ. ಆಮೇಲೆ ಚೇಸಿಂಗ್ ಸಿಕ್ಕಿದ್ರೆ ಅಂತೂ ಇನ್ನು ಸ್ವಲ್ಪ ಆರಾಮಾಗಿರುತ್ತೆ ಬ್ಯಾಟಿಂಗ್. ಅಂದ್ರೆ ನನಗೆ ಆ ಭರವಸೆ ಇದೆ, ಯಾಕಂದ್ರೆ ಉತ್ತಮ ಬ್ಯಾಟಿಂಗ್ ಲೈನ್ ಅಪ್ ಇರೋದ್ರಿಂದ ಸಾಲ್ಟ್ ಇಂದ ಹಿಡಿದು ಕೊಹ್ಲಿ, ಪಡಿಕಲ್, ಮೇ ಬಿ ಏನೋ ಪಡಿಕಲ್ ಅವ್ರನ್ನ ಏನಾದ್ರು ಚೇಂಜ್ ಮಾಡಕ್ಕೆ ನೋಡ್ತಾರ ಅಂತ ನೋಡ್ಬೇಕು ನೆಕ್ಸ್ಟ್ ಮ್ಯಾಚ್ ಅಲ್ಲಿ. ಯಾಕಂದ್ರೆ ಅವ್ರು ಮೂರ್ ಮ್ಯಾಚ್ ಅಲ್ಲೂ ಅಷ್ಟ್ ಅಂತ ಒಳ್ಳೆ ಪ್ರದರ್ಶನ ಕೊಟ್ಟಿಲ್ಲ. ಸೊ ಅವರು ಆಮೇಲೆ ರಜತ್ ಪಾಟೀದಾರ್ ಅವರು ಹೊಸ ಕ್ಯಾಪ್ಟನ್, ಅವರು ಪಾಪ ಬೆಂಗಳೂರಲ್ಲಿ ಮೊದಲನೇ ಮ್ಯಾಚ್ ಇತ್ತು, ಆಮೇಲೆ ಫ್ಯಾನ್ಸ್ ಅವ್ರ ಬ್ಯಾಕಿಂಗ್ ಇತ್ತು, ಕೊಹ್ಲಿ ಅವರು ಹೇಳ್ತಾ ಇದ್ರು ಅವ್ರಿಗೆ ಚಿಯರ್ ಮಾಡಿ ಮಾಡಿ ಅಂತ, ಅವ್ರಿಗೆ ಒಳ್ಳೆ ಬ್ಯಾಕಿಂಗು ಇತ್ತು. ಸೊ ಎಲ್ಲ ಒಳ್ಳೆ ಸೆಟಲ್ ಲೈನ್ ಅಪ್ ಇದೆ. ಅಂದ್ರೆ ಒಂದು ಏನಂದ್ರೆ ವೀಕ್ ಲಿಂಕ್ ವೀಕ್ ಲಿಂಕ್ ಅಂತಂದು ಹೇಳಕ್ಕಾಗಲ್ಲ, ಇನ್ನು ಮೂರೇ ಮ್ಯಾಚ್ ಅಲ್ವಾ. ಮೇ ಬಿ ದೇವದತ್ ಪಡಿಕಲ್ ಅವ್ರನ್ನ ಚೇಂಜ್ ಮಾಡ್ತಾರಾ ಅಂತ ನೋಡ್ಬೇಕು.
ವೀಕ್ಷಕರೇ, ಇದು ಇವತ್ತಿನ ನಮ್ಮ ಕಾರ್ಯಕ್ರಮ. ಅಪ್ರಮೇಯ ಅವರು ಹೇಳ್ತಾರೆ ಆರ್ ಸಿ ಬಿ ಸೋಲು ಆಗಿರ್ಬೋದು, but still R C B ಮತ್ತೆ ಚೇತರಿಸ್ಕೊಂಡು ಚೆನ್ನಾಗಿ ಆಡುತ್ತೆ, ಗುಜರಾತ್ ಜೊತೆ ಅದರ ರಿವೆಂಜ್ ಕೂಡ ತೀರಿಸುತ್ತೆ ಅಂತಾನು ಅವರು ಹೇಳ್ತಾ ಇದ್ದಾರೆ. ಮತ್ತೊಂದು I P L match ಮುಂದೆ ನಿಮ್ಗೆ ಸಿಗೋಣ. ಧನ್ಯವಾದಗಳು. Thank you Aprameya ಅವರೇ.
Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.